ನಮಸ್ಕಾರ. ಇವತ್ತು ಪ್ರೀ ಪ್ರೊಡಕ್ಷನ್ ಬಗ್ಗೆ, ಸಿನಿಮಾ ಬಗ್ಗೆ ಒಂದಷ್ಟು ಮಾಹಿತಿನ ಕೊಡ್ತೀನಿ. ಮೊದಲಿಗೆ ಪ್ರೀ ಪ್ರೊಡಕ್ಷನ್ ಅಂದರೆ ಏನು, ಇದರ ಹಂತಗಳೇನು, ಬನ್ನಿ ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಪ್ರೀ ಪ್ರೊಡಕ್ಷನ್ ಅಂದರೆ ಮೊದಲಿಗೆ ಕಥೆನ ಆಯ್ಕೆ ಮಾಡ್ಕೊಳ್ಳೋದು. ಒಂದು ಕಥೆನ ಆಯ್ಕೆ ಮಾಡ್ಕೊಳ್ಳೋದು, ಆ ಕತೆ ಯಾವ ಶೈಲಿಯಲ್ಲಿದೆ, ಯಾವ ಥೀಮಲ್ಲಿದೆ ಅಂತ ಫಸ್ಟು ತಿಳ್ಕೊಬೇಕು. ಅಂದರೆ ಎಕ್ಸಾಂಪಲ್ಗೆ ನಿಮಗೆ ಕಾಮಿಡಿ ಆಗಿರ್ಬೋದು, ಡ್ರಾಮಾ ಆಗಿರ್ಬೋದು, ರೊಮ್ಯಾನ್ಸ್ ಆಗಿರ್ಬೋದು, ಅಂದರೆ ರೊಮ್ಯಾಂಟಿಕ್ ಕತೆಗಳಾಗಿರ್ಬೋದು, ಥ್ರಿಲ್ಲರ್ ಆಗಿರ್ಬೋದು, ಮತ್ತು ಸಸ್ಪೆನ್ಸ್, ಅಡ್ವೆಂಚರ್, ಈ ಥರ ಸುಮಾರು ಹಲವಾರು ಜಾನರ್ಗಳು ಬರುತ್ತೆ. ಎಕ್ಸಾಂಪಲ್ ನೀವು ಸಾಕಷ್ಟು ಸಿನಿಮಾಗಳು ನೋಡಿರ್ಬೋದು. ಉದಾಹರಣೆಗೆ ಆ್ಯಕ್ಷನ್, ರೊಮ್ಯಾಂಟಿಕ್, ಲವ್ ಸ್ಟೋರಿ ಅಂದರೆ ಹೋಮ್ ಅಂತ ಅಂದ್ಕೊತೀವಿ ಅಲ್ವಾ? ಸೊ ಆ ರೀತಿ ಡ್ರಾಮಾ, ಫ್ಯಾಮಿಲಿ ಅಂದರೆ ಕಸ್ತೂರಿ ನಿವಾಸ, ಈ ರೀತಿ ಎಕ್ಸಾಂಪಲ್ಗೆ ಈ ಥರದ ಒಂದಷ್ಟು ಜಾನರ್ ಅಂತೀವಿ ಅದನ್ನು. ಸೊ ಈ ಥರ ಜಾನರ್ನ ಆಯ್ಕೆ ಮಾಡ್ಕೊಳ್ಳೋದು. ಅದಾದ ನಂತರ ಕತೆ ಓಕೆ ಆದ ನಂತರ ಸ್ಕ್ರೀನ್ ಪ್ಲೇ. ಕತೆ ಓಕೆ ಮಾಡಿ ಅದನ್ನೇನು ಮಾಡ್ತಾರೆ, ಸ್ಕ್ರೀನ್ ಪ್ಲೇ ಮಾಡ್ತಾರೆ. ಅದನ್ನು ಸ್ಕ್ರೀನ್ ಪ್ಲೇ ಮಾಡಿ ಎಷ್ಟು ಕ್ಯಾರೆಕ್ಟರ್ ಬರುತ್ತೆ ಮತ್ತು ಅವರ ಡೈಲಾಗ್ಗಳೇನು, ಎಷ್ಟು ದೃಶ್ಯಗಳು ಕಂಪ್ಲೀಟಾಗಿ ಅದನ್ನು ಬರೆದು ಒಂದು ಬೌಂಡ್ ಸ್ಕ್ರಿಪ್ಟ್ ಥರ ಮಾಡ್ಕೊತಾರೆ. ಇದು ಮೊದಲಿಗೆ ಪ್ಲ್ಯಾನ್ ಮಾಡಿ, ಅಂದರೆ ಸ್ಟಾರ್ಟಿಂಗಲ್ಲಿ ನಿಮಗೆ ಪ್ಲ್ಯಾನ್ ಮಾಡ್ತಾರೆ ಈ ರೀತಿ. ಇದಾದ ನಂತರ ಬಜೆಟ್ ಪ್ಲ್ಯಾನಿಂಗ್. ಅಂದರೆ ಕತೆ ರೆಡಿ ಆಯಿತು, ಸ್ಕ್ರೀನ್ ಪ್ಲೇ ರೆಡಿ ಆಯಿತು, ಯಾವ ಶೈಲಿಯಲ್ಲಿ ಕತೆ ಇದೆ ಅಂತ ಗೊತ್ತಾಯಿತು, ಕಂಪ್ಲೀಟ್ ಎಲ್ಲ ರೆಡಿ ಇದೆ. ಈಗ ಈ ಸಿನಿಮಾ ತೆಗೆಯೋದಕ್ಕೆ ನಮಗೆ ಬಜೆಟ್ ಎಷ್ಟು ಬೇಕು, ಎಷ್ಟು ಕೋಟಿ. ಕೆಲವೊಂದು ಪ್ರೊಡಕ್ಷನ್ಗಳು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡ್ತಾರೆ, ಕೆಲವೊಂದು ಪ್ರೊಡಕ್ಷನ್ಗಳು ಲಕ್ಷಗಟ್ಟಲೆ. ಈ ರೀತಿ ಒಂದು ಪ್ಲ್ಯಾನಿಂಗ್ ನಡೆಯುತ್ತೆ. ಅಲ್ಲಿ ಸಿನಿಮಾ ನಿರ್ಮಾಣಕ್ಕೆ ಬೇಕಾದ ಒಟ್ಟು ಟೋಟಲ್ ವೆಚ್ಚ ಎಷ್ಟಾಗುತ್ತೆ ಅಂತ ಕಂಪ್ಲೀಟ್ ಪ್ಲ್ಯಾನಿಂಗ್ ಮಾಡ್ತಾರೆ. ಸೊ ಆ ಪ್ಲ್ಯಾನಿಂಗ್ ಏನು ಅದ್ರ ಬಗ್ಗೆ ಬನ್ನಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ರೊಡಕ್ಷನ್ ಅಂದರೆ ಅವ್ರೇನು ಮಾಡ್ತಾರೆ, ಟೆಕ್ನಿಕಲ್ ಟೀಮ್ ಬಗ್ಗೆ ಫಸ್ಟು ಪ್ಲ್ಯಾನ್ ಮಾಡ್ಕೊತಾರೆ. ಏನೇನು ಎಕ್ವಿಪ್ಮೆಂಟ್ ಬೇಕು, ಲೊಕೇಶನ್ ಯಾವುದು, ಮತ್ತು ಕಾಸ್ಟ್ ಸಂಬಳ ಎಷ್ಟಾಗುತ್ತೆ ಇತ್ಯಾದಿ ಪ್ರತಿಯೊಂದನ್ನು ಕೂಡ ಪ್ಲ್ಯಾನ್ ಮಾಡ್ಕೊತಾರೆ ಬಜೆಟಲ್ಲಿ. ಅಂದರೆ ಎಕ್ಸಾಂಪಲ್ಗೆ ನಿಮಗೆ ಲೊಕೇಶನ್ ಆಗಿರ್ಬೋದು, ಹೋಟೆಲ್ಸ್ ಆಗಿರ್ಬೋದು, ನಾವೆಲ್ಲ ಒಂದು ಕಡೆ ಫಾರಿನ್ಗೆ ಹೋಗ್ತೀವಿ ಶೂಟ್ ಮಾಡೋದಕ್ಕೆ. ಸೊ ಅಲ್ಲಿ ನಮಗೆ ವೆಹಿಕಲ್ಗಳಾಗಿರ್ಬೋದು, ಹೋಟೆಲ್ ಆಗಿರ್ಬೋದು, ನಾವು ಶೂಟಿಂಗ್ ಮಾಡೋ ಲೊಕೇಶನ್ ಪ್ರತಿಯೊಂದು ಮುಂದೆ ಬರ್ತಾ ಹೋಗುತ್ತೆ, ಅದ್ರ ಬಗ್ಗೆ ಹೇಳ್ತೀನಿ ನಿಮಗೆ. ಸೊ ಈ ರೀತಿ ಒಂದು ಟೆಕ್ನಿಕಲ್ ಟೀಮ್ ತಗೊಳ್ಳೋದಕ್ಕೆ, ಅಂದರೆ ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, ಲೈಟ್, ಸೌಂಡ್, ಎಕ್ಸೆಟ್ರಾ ಎಕ್ಸೆಟ್ರಾ ತುಂಬ ಡಿಪಾರ್ಟ್ಮೆಂಟ್ ಇದೆ, ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ಒಂದು ಬಜೆಟ್ ಪ್ಲ್ಯಾನಿಂಗ್ ಮಾಡ್ಕೊತಾರೆ. ಸೊ ಅಲ್ಲಿ ನಿಮಗೆ ಬರೋದು ಬಜೆಟ್ ಪ್ಲ್ಯಾನಿಂಗ್. ಈಗ ಮೂರನೇದು ಪ್ರೊಡಕ್ಷನ್ ಟೀಮ್, ಕ್ರೂ ಮೆಂಬರ್ಸ್. ಅಂದರೆ ಆ ಪ್ರೊಡಕ್ಷನ್ ಟೀಮಲ್ಲಿ ಕಂಪ್ಲೀಟಾಗಿ ಯಾರ್ಯಾರು ಇರ್ತಾರೆ ಅಂತ. ಡೈರೆಕ್ಟರ್ ಇರ್ತಾರೆ, ಕಾಸ್ಟಿಂಗ್ ಡೈರೆಕ್ಟರ್ ಇರ್ತಾರೆ, producer, D O P, art director, ಮತ್ತು ಸೆಟ್ ಡಿಸೈನರ್ ಇರ್ತಾರೆ. ಆ ಸೆಟ್ಟನ್ನ ಯಾವ ಥರ ಡಿಸೈನ್ ಮಾಡಬೇಕು ಅಂತ ಈಗ ಏನಾಗುತ್ತೆ, ನಮ್ಮ kannada cinema ಅಥವಾ ನೀವು ಯಾವುದೇ ಇಂಡಿಯನ್ ಸಿನಿಮಾ ತೊಗೊಂಡ್ರೆ ಇಷ್ಟು ಕಂಪ್ಲೀಟಾಗಿ ಎಲ್ಲ ಸಿನಿಮಾಗಳಲ್ಲೂ ಬರಲ್ಲ. ಯಾಕಂದರೆ ಕೆಲವೊಂದು ಸಣ್ಣ ಪುಟ್ಟ ಬಜೆಟ್ ಇರುತ್ತೆ, ಕತೆಗೆ ತಕ್ಕಂತೆ ಆಗುತ್ತೆ. ನೀವು ದೊಡ್ಡ ದೊಡ್ಡ ಹಾಲಿವುಡ್ ಸಿನಿಮಾ ಎಲ್ಲ ತೊಗೊಂಡ್ರೆ ಅಲ್ಲಿ ಇವರೆಲ್ಲ ಬರ್ತಾರೆ. ಸೆಟ್ ಡಿಸೈನ್ ಮಾಡೋದಾಗಲಿ ಮತ್ತು ಆ ಕಾಸ್ಟಿಂಗ್ ಡೈರೆಕ್ಟ್ರು ಪ್ರತಿಯೊಬ್ಬರು ಹೆಚ್ಚಾಗಿ ಬರ್ತಾರೆ. ನಮ್ಮ ಕನ್ನಡದಲ್ಲಿ ಇದೆ, ಬಟ್ ದೊಡ್ಡ ದೊಡ್ಡ ಸಿನಿಮಾಗಳಿಗಷ್ಟೇ ಉಪಯೋಗ ಆಗುತ್ತೆ. ಅದು ಬಿಟ್ಟರೆ ಎಲ್ಲ ಸಿನಿಮಾಗಳಲ್ಲೂ ಕಮ್ಮಿ, ಬಹಳ ಕಮ್ಮಿ ಇದೆ. ಸೊ ಹಾಗಾಗಿ ನಿಮಗೆ ಕಂಪ್ಲೀಟ್ ಯಾರ್ಯಾರು ಬರ್ತಾರೆ ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಅದಾದ ನಂತರ ಮೇಕಪ್, ಕಾರ್ಗಳು ಅಂದರೆ ನಾವು ಟ್ರಾವೆಲ್ ಮಾಡೋದಕ್ಕೆ ಲೊಕೇಶನ್ಗೆ ಹೋಗಬೇಕಾಗಿರುತ್ತೆ, ಕಾರ್ ಕಳಿಸ್ಕೊಡ್ತಾರೆ, ಈ ಥರ ಎಲ್ಲ ಇರುತ್ತೆ. ಅದಾದ ನಂತರ ಲೈಟಿಂಗ್ ಡಿಪಾರ್ಟ್ಮೆಂಟ್. ಲೈಟಿಂಗ್ ಡಿಪಾರ್ಟ್ಮೆಂಟ್ ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ನಾವು ನೈಟ್ ಶೂಟ್ ಮಾಡ್ತಾ ಇರ್ಬೋದು ಅಥವಾ ಡೇಯಲ್ಲೇ ಮನೆ ಒಳಗಡೆ ಶೂಟ್ ಮಾಡ್ತಾ ಇರ್ಬೋದು, ಎಲ್ಲೇ ಇದ್ರೂ ಕೂಡ ಲೈಟಿಂಗ್ ಬಹಳ ಮುಖ್ಯ ಆಗುತ್ತೆ. ಮತ್ತು sound engineer, so sound engineer ಕೂಡ ಇರ್ತಾರೆ. ಯಾಕಂದರೆ ಆ ಲೊಕೇಶನಲ್ಲಿ ನಾವೇನು ಶೂಟ್ ಮಾಡ್ತಾ ಇರ್ತೀವಿ ಅಲ್ಲಿ ಟೆಕ್ನಿಕಲ್ ಏನಾದರೂ ಪ್ರಾಬ್ಲಮ್ ಆದರೆ ಮತ್ತು ಪ್ರತಿಯೊಂದು ಕೂಡ ರೆಕಾರ್ಡ್ ಮಾಡಬೇಕು, ಸ್ಪಾಟಲ್ಲಿ ಅವರು ನೀಟಾಗಿ ರೆಕಾರ್ಡ್ ಮಾಡಬೇಕು. ಸೊ ಅದೆಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಈ ಥರ ತಾಂತ್ರಿಕ ಬೇರೆ ಬೇರೆ ವಿಭಾಗದವರೆಲ್ಲ ಒಟ್ಟಾಗಿ ಕೆಲಸ ಮಾಡ್ತಾರೆ. ಒಂದು ಪ್ರೊಡಕ್ಷನಲ್ಲಿ ಇಷ್ಟೆಲ್ಲ ಇರಲೇಬೇಕು. ಡೈರೆಕ್ಟರ್ ಇರ್ತಾರೆ, casting director, producer, D O P ಅಂದರೆ ನಿಮಗೆ ಗೊತ್ತೇ ಇದೆ, ಸಿನಿಮಾಟೋಗ್ರಾಫರ್, ಸೊ ಆರ್ಟ್ ಡೈರೆಕ್ಟರ್ ಅಂದರೆ ಒಂದು ಸೆಟ್ಗೆಲ್ಲ ಅವರೇ ಡಿಸೈನ್ ಮಾಡಿ ಕಂಪ್ಲೀಟ್ ಅವ್ರದ್ದು ಏನು ಯಾವ ಥರ ಬೇಕು ಅಂತ ಡೈರೆಕ್ಟರ್ ಏನು ಹೇಳಿರ್ತಾರೆ ಅದರಂತೆ ನೀಟಾಗಿ ಅವ್ರಿಗೆ ಎಲ್ಲ ಮಾಡಿಕೊಡ್ತಾರೆ. ಈಗ ಬಾಹುಬಲಿ ನೋಡ್ಬೋದು ನೀವು, ಅದಕ್ಕೆಲ್ಲ ಒಬ್ಬರು ಆರ್ಟ್ ಡೈರೆಕ್ಟರ್ ಇರ್ತಾರೆ. ಸೊ ಅವ್ರು ಪ್ಲ್ಯಾನ್ ಮಾಡಿಕೊಡ್ತಾರೆ. ಎಕ್ಸಾಂಪಲ್ ನಿಮ್ಗೆ ದೊಡ್ಡ ದೊಡ್ಡ ಸಿನಿಮಾ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಅವರೆಲ್ಲ ಏನು ಮಾಡ್ತಾರೆ, ಅದನ್ನು ಪ್ಲ್ಯಾನ್ ಮಾಡಿ ನೀಟಾಗಿ ಡೈರೆಕ್ಟರ್ ಕೊಡ್ತಾರೆ. ಸೊ ಅವ್ರೇನು ಮಾಡ್ತಾರೆ, ಆ ಸೀನ್ಗೆ ಏನು ಬೇಕು ಅದನ್ನು ಅಲ್ಲಿ ಅವಾಗ ತೆಗಿತಾರೆ. ಅಂದರೆ ಅವ್ರಿಗೆ ಸುಲಭ ಆಗುತ್ತೆ ಅವ್ರ ಕೆಲಸನ, ಯಾಕಂದರೆ ಡೈರೆಕ್ಟ್ರ್ ಒಬ್ಬರೇ ಎಲ್ಲವನ್ನೂ ಮಾಡೋಕ್ಕಾಗಲ್ಲ. ಸೊ ಪ್ರತಿ ಒಂದೊಂದು ಡಿಪಾರ್ಟ್ಮೆಂಟ್ ಕೂಡ ಇಲ್ಲಿ ಕಾಸ್ಟಿಂಗ್ ಡೈರೆಕ್ಟ್ರು ಅಂದರೆ ಯಾವ್ಯಾವ ಡ್ರೆಸ್ಗಳು ಬೇಕು ಏನು, ಮತ್ತು ಇವತ್ತು ಒಂದು ರಾಜಂದೇನೋ ಶೂಟ್ ಮಾಡ್ತಾಯಿದ್ದೀವಿ ಫಾರ್ ಎಕ್ಸಾಂಪಲ್, ಸೊ ಅದಕ್ಕೆ ಏನೇನು ಬೇಕು ಅದೆಲ್ಲ ಪ್ಲ್ಯಾನ್ ಅವ್ರದ್ದಿರುತ್ತೆ. ಸೊ ಅವರು ಕೂಡ ಡೈರೆಕ್ಟರ್, ಬಟ್ ಅವ್ರ ಡಿಪಾರ್ಟ್ಮೆಂಟ್ ಏನು ಕಾಸ್ಟಿಂಗ್ ಬಗ್ಗೆ ಕಂಪ್ಲೀಟ್ ಅದು ಆ ಆ ಸೀನ್ ತುಂಬ ಚೆನ್ನಾಗಿ ಕಾಣಬೇಕಂದ್ರೆ ಅವ್ರ ವರ್ಕು ಕೂಡ ಬಹಳ ಮುಖ್ಯ ಆಗುತ್ತೆ. ಸೊ ಅವ್ರು ಇರ್ತಾರೆ. ಸೊ ಈ ರೀತಿ ಪ್ರತಿ ಒಂದೊಂದು department, cinema it's a totally team work. So ಪ್ರತಿ ಒಂದೊಂದು ಡಿಪಾರ್ಟ್ಮೆಂಟ್ ಇದರಲ್ಲಿ ವರ್ಕ್ ಮಾಡುತ್ತೆ. ಇದಾದ ನಂತರ ಈಗ ನಾಲ್ಕನೇದು ಕ್ಯಾಸ್ಟಿಂಗ್. ಇಲ್ಲಿ ಬಹಳ ಬಹಳ ಇಂಪಾರ್ಟೆಂಟ್ ಏನಂದರೆ ಪಾತ್ರಗಳು. ಅಂದರೆ ಯಾವ ಪಾತ್ರಕ್ಕೆ ಯಾವ ಕಲಾವಿದರನ್ನು ಆಯ್ಕೆ ಮಾಡಬೇಕು ಅನ್ನೋದು ಇಲ್ಲಿ ಬಹಳ ಡಿಸ್ಕಷನ್ ಆಗುತ್ತೆ. ಅಂದರೆ ಒಂದು ಕತೆ ಸೆಲೆಕ್ಟ್ ಮಾಡ್ಕೊಂಡ್ವಿ, ಅದನ್ನು ಪ್ರೊಡ್ಯೂಸರ್ ಹತ್ರ ಇಟ್ಟು ಓಕೆ ಆಯಿತು, ಕಂಪ್ಲೀಟ್ ಕತೆ ರೆಡಿ ಆಯಿತು, ಲೊಕೇಶನ್ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಲೊಕೇಶನ್ ಬಗ್ಗೆನೂ ಮುಂದೆ ಬರ್ತೀನಿ. ಸೊ ಈ ಕ್ಯಾಸ್ಟಿಂಗಲ್ಲಿ ಪಾತ್ರಗಳಿಗೆ ತಕ್ಕ ಕಲಾವಿದರು, ಯಾವ್ಯಾವ ಪಾತ್ರಕ್ಕೆ ಯಾರ್ಯಾರು ಬೇಕು ಅಂತ, ಎಕ್ಸಾಂಪಲ್ ಮೇಯ್ನ್ ಕ್ಯಾರೆಕ್ಟರ್ ಇರ್ಬೋದು, ಮತ್ತು ನಾಯಕಿ ಅಂದರೆ ನಟ ನಾಯಕಿ, ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊತಾರೆ. ಕೆಲವೊಂದು ಬಾರಿ ಏನಾಗುತ್ತೆ, ಕಂಪ್ಲೀಟ್ ಹೊಸಬರು ಬೇಕು ಅಂದಾಗ ಆಡಿಷನ್ ಮಾಡ್ತಾರೆ.
ಆಡಿಷನ್ ಮಾಡಿ ಅಲ್ಲಿ ಸೆಲೆಕ್ಟ್ ಮಾಡ್ಕೊತಾರೆ. ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಫೇಸ್ ಟೆಸ್ಟ್ ಅಂತ ಮಾಡ್ತಾರೆ. ಅಂದರೆ ಒಂದು ಲುಕ್ ಟೆಸ್ಟ್ ಥರ ಅದನ್ನು ಅವರು ಸ್ಟುಡಿಯೋದಲ್ಲಿ ಮಾಡ್ತಾರೆ. ಸೊ ಆ ಪಾತ್ರಕ್ಕೆ ಯಾರು ಸೆಲೆಕ್ಟ್ ಆಗಿರ್ತಾರಲ್ಲ ಅವರು ಮ್ಯಾಚ್ ಆಗ್ತಾರೆ ಏನೋ ಅಂತ ನೋಡ್ತಾರೆ. ಲುಕ್ ಟೆಸ್ಟ್ ಎಲ್ಲ ಮಾಡಿ ಫೈನಲಾಗಿ ಓಕೆ ಮಾಡ್ತಾರೆ. ಹೀರೋ ಆಗ್ಬೋದು, ಹೀರೋಯಿನ್ ಆಗ್ಬೋದು, ಅವರೇ ತಾನೇ ಮೇಯ್ನ್ ಬೇಕಾಗಿರೋದು. ಅದಾದ ನಂತರ ನೆಕ್ಸ್ಟ್ ಬರೋದು ನಿಮಗೆ ಮುಖ್ಯ ಉಪಪಾತ್ರಗಳು ಅಂತ ಬರುತ್ತೆ. ಅಂದರೆ ನಿಮಗೆ ಫಾದರ್ ಕ್ಯಾರೆಕ್ಟರ್ ಆಗ್ಬೋದು, ತಾಯಿ ಕ್ಯಾರೆಕ್ಟ್ರು, ಅಣ್ಣನ ಕ್ಯಾರೆಕ್ಟ್ರು, ಫ್ಯಾಮಿಲಿ ಯಾರ್ಯಾರು ಬರ್ತಾರೆ ಆ ಥರ ಒಂದಷ್ಟು ಕ್ಯಾರೆಕ್ಟರ್ನ ಹೀರೋ ಹೀರೋಯಿನ್ ಆದ ನಂತರ ಅವ್ರ ಕೆಳಗಡೆ ಅವ್ರು ಬರ್ತಾರೆ. ಸೊ ಅವ್ರನ್ನೆಲ್ಲ ಸೆಲೆಕ್ಟ್ ಮಾಡ್ಕೊತಾರೆ. ಸೊ ಅವ್ರನ್ನೆಲ್ಲ ಸೆಲೆಕ್ಟ್ ಮಾಡಿ ಅವ್ರ ಜೊತೆ ಒಂದು ರಿಹರ್ಸಲ್ ಎಲ್ಲ ಮಾಡಿ ಒಂದು ಒಂದು ಟೆಕ್ನಿಕಲ್ ಅದೆಲ್ಲ ಒಟ್ಟಿಗೆ ವರ್ಕ್ ಮಾಡಿ, ಸೊ ಅವ್ರಿಗೊಂದು ಲುಕ್ ಟೆಸ್ಟ್ ಇರುತ್ತೆ, ಅಥವಾ ಅವ್ರು ಆ ಪಾತ್ರಕ್ಕೆ ಸೂಟ್ ಆಗ್ತಾರೆ ಅದನ್ನೆಲ್ಲ ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಅವ್ರು ಏನು ಮಾಡ್ತಾರೆ ಮಾಡ್ತಾರೆ. ಮತ್ತು ಮುಖ್ಯವಾಗಿ ಈಗ ಈ ಕಥೆಯಲ್ಲಿ ಏನಾದರೂ ಕಾಮಿಡಿ ಇದ್ದರೆ ಸೊ ಕಾಮಿಡಿಯನ್ ಕೂಡ ಬೇಕಾಗ್ತಾರೆ, ಅವ್ರನ್ನೂ ಕೂಡ ತೊಗೊತಾರೆ. ಕಾಮಿಡಿಯನ್ ಬೇಕು, ಮತ್ತು ವಿಲನ್ ಯಾರು, ಮತ್ತು ಇದರಲ್ಲಿ ಮೇಜರ್ ಪಾತ್ರಗಳು ಯಾವ್ಯಾವ್ದು ಬರುತ್ತೆ, ಅದಕ್ಕೆ ಯಾರ್ಯಾರು ಬೇಕು, ಪರ್ಫೆಕ್ಟ್ ಆಗಿರೋರು ಬೇಕಾ ಏನು ಅಂತ ಅದೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಅವ್ರದ್ದೆಲ್ಲ ಒಂದು ಲುಕ್ ಟೆಸ್ಟ್ ಎಲ್ಲ ಮಾಡಿ ಸೊ ಫೈನಲ್ ಮಾಡ್ಕೊತಾರೆ. ಅಂದರೆ ಕಾಸ್ಟಿಂಗಲ್ಲಿ ಕಂಪ್ಲೀಟ್ ಅವ್ರಿಗೆ ಒಂದು ಡೀಟೇಲ್ಸ್ ಸಿಕ್ಬಿಡುತ್ತೆ. ಹೀರೋ, ಹೀರೋಯಿನ್, ವಿಲನ್, ಕಾಮಿಡಿಯನ್ ಇರ್ಬೋದು, ಅಥವಾ ಅವರ ತಂದೆ ತಾಯಿ ಕ್ಯಾರೆಕ್ಟರ್, ಬೇರೆ ಬೇರೆ ಇನ್ಯಾವ್ಯಾವ ಪಾತ್ರಗಳು ಬೇಕು, ಸೊ ಇದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊತಾರೆ. ಅದಾದ ನಂತರ ಒಂದು ವೇಳೆ ತುಂಬ ದೊಡ್ಡ ಲೊಕೇಶನ್ ಅಥವಾ ದೊಡ್ಡ ಕತೆಗಳಾಗಿರುತ್ತೆ, ಈಗ ಮೇ ಬಿ ಹಿಸ್ಟ್ರಿ ಕತೆಗಳು ಮಾಡ್ತಾ ಇರ್ತಾರೆ, ಒಂದು ವೇಳೆ ಯಾವುದೋ ವಿಲೇಜ್ ಕತೆಗಳಿರುತ್ತೆ. ಸೊ ಅಲ್ಲಿಗೆಲ್ಲ ನಾವೇನು ಮಾಡಬೇಕು, ಹಳ್ಳಿಯವ್ರನ್ನ ಉಪಯೋಗಿಸೋಕ್ಕಾಗಲ್ಲ, ಅವ್ರನ್ನ ಇಟ್ಕೊಂಡು ತೆಗಿಯೋಕ್ಕಾಗಲ್ಲ, ನಮಗೆ ಜೂನಿಯರ್ ಆರ್ಟಿಸ್ಟ್ ಬೇಕಾಗಿರುತ್ತೆ. ಸೊ ಈ ಅವ್ರ ಕೆಳಗಡೆ ಎಲ್ಲ ಜೂನಿಯರ್ ಆರ್ಟಿಸ್ಟ್ ಇರ್ತಾರೆ. ನೀವು ಎಕ್ಸಾಂಪಲ್ಗೆ ಒಂದು ಟೀ ತಂದು ಕೊಡೋದಾಗ್ಬೋದು ಸಿನಿಮಾದಲ್ಲಿ, ಮತ್ತು ಈ ಹಾಸ್ಪಿಟ್ಲಲ್ಲಿ ಕಾಂಪೌಂಡರ್ ಇರ್ತಾರೆ, ಈ ಥರ ಎಲ್ಲ ಒಂದಷ್ಟು ಕ್ಯಾರೆಕ್ಟರ್ಗಳೆಲ್ಲ ನಮ್ಮ ಜೂನಿಯರ್ ಆರ್ಟಿಸ್ಟ್ಗಳನ್ನ ಇಟ್ಕೊಂಡು ಮಾಡ್ತಾರೆ. ಯಾಕಂದರೆ ಹಳ್ಳಿಯವರಾಗ್ಬೋದು ಅಥವಾ ಅಲ್ಲೇ ಲೋಕಲ್ ಅವ್ರನ್ನ ಹಿಡಿದ್ರೆ ಆಗಲ್ಲ, ಯಾಕಂದರೆ ಅದಕ್ಕಂತ ಒಬ್ಬರು ಬೇಕು, ಗೊತ್ತಿರೋರು ಬೇಕು ಅಂತ ಅದನ್ನು ಸೆಲೆಕ್ಟ್ ಮಾಡ್ಕೊತಾರೆ. ಈ ರೀತಿ ಕಾಸ್ಟಿಂಗಲ್ಲಿ ಎಲ್ಲರನ್ನೂ ಪ್ಲ್ಯಾನ್ ಮಾಡಿ ಸೆಲೆಕ್ಟ್ ಮಾಡಿಕೊಂಡು ನಂತರ ಏನು ಮಾಡ್ತಾರೆ, ಐದನೇ ಪಾಯಿಂಟ್ ನಿಮಗೆ ಲೊಕೇಶನ್ ಪ್ಲ್ಯಾನಿಂಗ್. ಲೊಕೇಶನ್ ಪ್ಲ್ಯಾನಿಂಗ್ ಅಂದರೆ ಲೊಕೇಶನ್ ಸ್ಕೌಟಿಂಗ್ ಅಂತಾರೆ. ಅಂದರೆ ಕತೆಗೆ ಅವಶ್ಯಕತೆ ಇರುವಂಥದ್ದು ತಕ್ಕ ಸ್ಥಳ. ಅಂದರೆ ಎಕ್ಸಾಂಪಲ್ ನಾವು ಹಾಸ್ಪಿಟಲ್ ಶೂಟ್ ಮಾಡಬೇಕಂದ್ರೆ ನಮಗೊಂದು ಹಾಸ್ಪಿಟಲ್ ಬೇಕು, ಅಲ್ಲಿ ನಮ್ಮ ಕತೆಗೆ ತಕ್ಕಂತೆ ಹಾಸ್ಪಿಟ್ಲ್ ಬೇಕು. ನಾವೆಲ್ಲ ಹಾಸ್ಪಿಟ್ಲಲ್ಲೂ ಶೂಟ್ ಮಾಡೋಕ್ಕಾಗಲ್ಲಲ್ವ, ನಮ್ಮ ಕತೆಗೆ ಏನು ಬೇಕು ಅದನ್ನು ಆಲ್ರೆಡಿ ನಾವು ಬರೆದಿಟ್ಕೊಂಡಿರ್ತೀವಿ, ಅದನ್ನೇನು ಮಾಡ್ತೀವಿ ನಾವು ಆ ಕತೆಗೆ ತಕ್ಕಂತೆ ಹಾಸ್ಪಿಟ್ಲನ್ನ ಸರ್ಚ್ ಮಾಡ್ತೀವಿ. ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ. ಅಥವಾ ನಿಮಗೆ ಒಂದು ಯಾವುದೋ ಒಂದು ಹೈವೇ ರೋಡ್ ಬೇಕು, ಸೊ ಅದು ನಿಮ್ಮ ಕತೆಗೆ ತಕ್ಕಂಥ ಒಂದು ರೋಡು ಅಥವಾ ಏನೋ ಅಲ್ಲೇನೋ ಒಂದು ಸೀನ್ ನಡೀತಾ ಇರುತ್ತೆ, ಆಕ್ಸಿಡೆಂಟೋ ಇನ್ನೊಂದು, ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊತಾರೆ. ಸೊ ಪ್ರತಿ ಒಂದೊಂದು ರೈಲ್ವೆ ಸ್ಟೇಷನ್ ಆದರೂ ಕೂಡ ನೀವೊಂದು ರೈಲ್ವೆ ಸ್ಟೇಷನ್ ಪ್ಲ್ಯಾನ್ ಮಾಡ್ಕೊತೀರಾ. ಸೊ ಈ ಥರ ಲೊಕೇಶನ್ ಎಲ್ಲ ಪ್ರತಿ ಒಂದೊಂದು ಕೂಡ ಈಗ ಮೋಸ್ಟ್ ಆಫ್ the ಸಿನಿಮಾದಲ್ಲಿ ಏನಾಗುತ್ತೆ, ಸಾಂಗೆಲ್ಲ ರೆಕಾರ್ಡ್ ಮಾಡಬೇಕಂದ್ರೆ ಮಡಿಕೇರಿ ಹೋಗ್ತಾರೆ, ಬಿಟ್ಟರೆ ಊಟಿ ಹೋಗ್ತಾರೆ, ಅಥವಾ ಅದನ್ನು ತುಂಬ ದೊಡ್ಡ ದೊಡ್ಡ ಬಜೆಟ್ ಸಿನಿಮಾಗಳಂದರೆ ಸ್ವಿಟ್ಜರ್ಲ್ಯಾಂಡು, ನೆದರ್ಲ್ಯಾಂಡ್ ಈ ಥರ ಹೋಗ್ತಾರಲ್ವ. ಸೊ ಪರ್ಟಿಕ್ಯುಲರಾಗಿ ಡೈರೆಕ್ಟ್ರಿಗೆ ಈ ಲೊಕೇಶನ್ನೇ ಬೇಕು ಅಂತ ಆಲ್ರೆಡಿ ಪ್ಲ್ಯಾನ್ ಇರುತ್ತೆ, ಅವ್ರು ಕಂಪ್ಲೀಟಾಗಿ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಲೊಕೇಶನ್ಗೆ ಹೋಗ್ಬಿಟ್ಟು ಪ್ಲ್ಯಾನ್ ಮಾಡಿ ಮತ್ತು ಅಲ್ಲೆಲ್ಲ ಒಂದು ಹುಡುಕಾಟ, ಅಂದರೆ ನಮ್ಮ ಕತೆಗೆ ಇದು ಮ್ಯಾಚ್ ಆಗುತ್ತಾ, ಎಸ್ ನಾವಿಲ್ಲಿ ಶೂಟಿಂಗ್ ಮಾಡ್ಬೋದು ಅಂತ ಫಸ್ಟೆಲ್ಲ ಪ್ಲ್ಯಾನ್ ಮಾಡ್ಕೊತಾರೆ, ಲೊಕೇಶನ್ ಪ್ಲ್ಯಾನಿಂಗ್. ಅದಾದ ನಂತರ ಇಡೀ ಶೂಟಿಂಗ್ ನಡೆಯಲಿರುವ ಸ್ಥಳ ಅಂದರೆ ಕಂಪ್ಲೀಟ್ ಸಿನಿಮಾದ ಏನಾದರೂ ಅಲ್ಲೇ ನಡೀತಾ ಇದ್ದರೆ ಆಗೇನು ಮಾಡ್ತಾರೆ, ಮುಂಚೆ ಹೋಗ್ಬಿಟ್ಟು ಶೂಟಿಂಗ್ ಮುಂಚೆನೇ ಹೋಗಲ್ಲಿ ಭೇಟಿ ನೀಡಿ ಆ ಲೊಕೇಶನ್ಗೆ, ಅದು ಹಾಸ್ಪಿಟ್ಲ್ ಆಗ್ಬೋದು, ಮತ್ತು ಇನ್ಯಾವುದೋ ಒಂದು ಬೇರೆ ಲೊಕೇಶನ್ ಆಗ್ಬೋದು, ದೇವಸ್ಥಾನ ಆಗ್ಬೋದು, ಚರ್ಚ್ ಆಗ್ಬೋದು, ಯಾವುದೇ ಆಗ್ಬೋದು, ಅಲ್ಲೋಗಿ ಫಸ್ಟೇನೆ ಹೋಗ್ಬಿಟ್ಟು ಏನು ಮಾಡ್ತಾರೆ, ಪರ್ಮಿಷನ್ ತೊಗೊತಾರೆ ಅವ್ರ ಹತ್ರ. ಭೇಟಿ ನೀಡಿ ಅಲ್ಲಿ ಪರ್ಮಿಷನ್ ತೊಗೊಂಡು ಅವ್ರ ಹತ್ರ ಓಕೆ ಮಾಡಿ, ಸೊ ಅವ್ರ ಪರ್ಮಿಷನ್ ತೊಗೊಂಡೇ ಇವರು ನೆಕ್ಸ್ಟು ಹೋಗ್ತಾರೆ. ನಂತರ ಮುಂದಿನ ಎಪಿಸೋಡಲ್ಲಿ ಅಂದರೆ ಎಪಿಸೋಡ್ ಟೂ ಅಲ್ಲಿ ಇನ್ನೂ ಮುಂದುವರೆದ ಭಾಗನ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. Thank you.